12 ಜ್ಯೋತಿರ್ಲಿಂಗದಲ್ಲಿ ಚಾರ್ಧಾಮ್ ಯಾತ್ರೆಯಲ್ಲಿ ಪ್ರಥಮವಾದಂತ ಈ ಕೇದಾರನಾಥ ಯಾತ್ರೆಗೆ ನಮ್ಮ ಗೆಳೆಯರ ಬಳಗದಿಂದ ಈ ಸೋಮವಾರ ಶಿವನವಾರವಾದಂತ ಈ ಸೋಮವಾರ ದಿವಸದಂದು 13/5/2024ರಂದು,
ಗೆಳೆಯರು ನಮ್ಮ ಸಂಘದ ಹೆಸರು ಹೇಳು.
ಅದನ್ನ ನೀವೇ ಇರ್ಬೇಕು. ಎಲ್ಲರೂ 6 ಜನ ನಮ್ಮ ಈ ಗೆಳೆಯರ ಒಟ್ಟಿಗೆ ಇವತ್ತು ಕೇದಾರ್ನಾಥ್ ಯಾತ್ರೆಯನ್ನ ಸ್ಟಾರ್ಟ್ ಮಾಡಿದೀವಿ. ಜಸ್ಟ್ ಈ ಯಾತ್ರೆ ಸ್ಟಾರ್ಟ್ ಆಗಿ ಹುಬ್ಳಿಯಿಂದ, ಆಕ್ಚುಲಿ ಸಾರಿ ಮುಧೋಳಿಂದ ಸ್ಟಾರ್ಟ್ ಆಗಿದೆ. ಬೆಳಗ್ಗೆನೆ ಮುಧೋಳಿಂದ ಬಿಟ್ಟಿದೀವಿ. ಮುಧೋಳಿಂದ ಎಷ್ಟು ಗಂಟೆಗೆ ಬಿಟ್ಟಿದೀವಿ ಅಂದ್ರೆ ಸುಮಾರು 7:30 ಗಂಟೆ ಆಗಿತ್ತು ಮುಧೋಳಿಂದ ಬಿಡಬೇಕಾದ್ರೆ. ಮುಧೋಳಿಂದ ಅಂಕೋಲ ಬಸ್ಗೆ 125 ರೂಪಾಯಿ ಚಾರ್ಜ್ ಖರ್ಚಾಗಿದೆ. ಅಲ್ಲಿಂದ ಮುಧೋಳಿಂದ ಧಾರವಾಡ ಬಂದ್ವಿ. ಧಾರವಾಡದಿಂದ ಹುಬ್ಳಿ ಬೈಪಾಸ್ ಇಂದ ಹುಬ್ಳಿ ಬೈಪಾಸ್ ಅಂಕೋಲ ಬಸ್ ಬರ್ಲಿಲ್ಲ. ಅಲ್ಲಿಂದ ಮತ್ತೆ ಬೇರೆ ಬಸ್ ಹಿಡ್ಕೊಂಡು 45 ರೂಪಾಯಿ ಬಸ್ ಚಾರ್ಜ್ ಖರ್ಚಾಯ್ತು. ಅಲ್ಲಿಂದ ನೆಕ್ಸ್ಟ್ ಇನ್ನೂ ತುಂಬಾ ಟೈಮ್ ಇತ್ತು. ಆ ಟೈಮ್ನ ಹೇಗೆ ಯೂಸ್ ಮಾಡ್ಕೋಬೇಕಂತ ಗೊತ್ತಾಗಲಿಲ್ಲ. ಇನ್ನೂ ಅದೇನೇನೋ ಕೇದಾರ್ನಾಥ್ ಹೋಗ್ಲಿಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಅದು ಇದು ಶಾಪಿಂಗ್ ಮಾಡೋಣ ಅಂತ ಹೇಳಿದ್ರು. ಬಟ್ ಎಲ್ಲರೂ ಕೂಡ ಶಾಪಿಂಗ್ ಕರ್ಕೊಂಡು ಹೋದ್ವಿ. ಶಾಪಿಂಗ್ ಹೋದಲ್ಲಿ ಏನಾಯ್ತು ಒಂದು ವಿಶೇಷ ಅಂದ್ರೆ, ನಮ್ ಗಣೇಶ ಅವರು ಬಂದಿದ್ರು ಗುಳೇದಗುಡದಿಂದ. ಗಣೇಶ ಮತ್ತು ಅವ್ರ ಫ್ರೆಂಡ್ ಎಲ್ರು ಬಂದು ಒಟ್ಟಿಗೆ ಎಲ್ಲರೂ ಕೂಡಿದ್ವಿ. ಬಟ್ ಶಾಪಿಂಗ್ ಮಾತ್ರ ಎಲ್ಲರೂ ಶಾಪಿಂಗ್ ಮಾಡ್ಬೇಕು, ತುಂಬಾ ಹೊತ್ತು ಶಾಪಿಂಗ್ ಮಾಡಿದ್ವಿ. ಎಷ್ಟು ಖರ್ಚು ಮಾಡಿದ್ವಿ ಅಂದ್ರೆ, ಎಷ್ಟೊಂದು ಶಾಪಿಂಗ್ ಮಾಡಿದ್ವಿ ಅಂದ್ರೆ ಹೊತ್ಕೊಂಡ್ ಬರ್ಲಿಕ್ಕೆ ಆಗ್ಲಿಲ್ಲ, ಅಷ್ಟೊಂದು ಶಾಪಿಂಗ್ ಮಾಡಿದ್ವಿ. ಯಾಕಂದ್ರೆ ಯಾವ್ದು ತಗೊಳಕ್ ಮನಸ್ಸೇ ಆಗ್ಲಿಲ್ಲ. ಎಲ್ರು ನನ್ನನ್ನ ಆಡ್ಕೊಂಡ್ರು. ಯಾಕಂದ್ರೆ ಅಷ್ಟೊಂದು ಶಾಪಿಂಗ್ ಮಾಡಿದ್ರು ಇವತ್ತು. ಶಾಪಿಂಗ್ ಮಾಡ್ಬೇಕಂತ ಹೋದ್ವಿ, ಬಟ್ ಏನೋ ಇಲ್ಲಿ ಸಿಗ್ಲಿಲ್ಲ ಸರಿಯಾಗಿ. ಡೆಕಾತ್ಲಾನಲ್ಲಿ ತುಂಬಾ ಕಾಸ್ಟ್ಲಿ ಇತ್ತು. ಎಲ್ಲ ಬ್ಲಾಗ್ಸ್ ನೋಡಿದ ಪ್ರಕಾರ ಡೆಕಾತ್ಲಾನಲ್ಲಿ ಅದು ಇದು ಖರೀದಿ ಮಾಡ್ಬೇಕಂತ ಹೋದ್ವಿ. ಬಟ್ ಜಾಕೆಟ್ ಸುಮಾರು ಒಂದು 4000, ರೈನ್ -10 ಡಿಗ್ರಿ ಇದು. -10 ಡಿಗ್ರಿ ಅಂತೂ ಸಿಗ್ಲೇ ಇಲ್ಲ. -5 ಡಿಗ್ರಿ ಇತ್ತು. -5 ಡಿಗ್ರಿ ಜಾಕೆಟು ಅದು ಸುಮಾರು 4000 ಇತ್ತು. ಯಾವ್ದು ಅಲ್ಲಿ ಆ ರೇಟ್ ನೋಡಿದ್ರೆ, ಯಾಕಂದ್ರೆ ನಮ್ದು ಆಕ್ಚುಲಿ ಈ ಯಾತ್ರೆ ಬಜೆಟ್ ಯಾತ್ರೆ ಆಗಿರೋದ್ರಿಂದ ತುಂಬಾ ಜಾಸ್ತಿ ಖರ್ಚು ಮಾಡ್ಲಿಕ್ಕೆ ನಾವು ಹೋಗ್ಲಿಲ್ಲ. ಆದ ಕಾರಣ ಜಸ್ಟ್ ಏನೇನ್ ಬೇಕು ಬ್ಲಾಗ್ ಮಾಡ್ಲಿಕ್ಕೆ, ವಿಡಿಯೋ ಮಾಡ್ಲಿಕ್ಕೆ ಒಂದು ಸೆಲ್ಫಿ ಸ್ಟಿಕ್ ತಗೊಂಡೆ. 700 ರುಪೀಸ್ ಆಯ್ತು. ಆಕ್ಚುಲಿ ಆನ್ಲೈನ್ ಅಲ್ಲಿ ಖರೀದಿ ಮಾಡಿದ್ರೆ ಅದು ಇನ್ನೂ ಕಡಿಮೆ ರೇಟಿಗೆ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಯಾರು ಆಫ್ಲೈನ್ ಅಲ್ಲಿ ಹುಬ್ಳಿಲಿ ತಗೊಳಕ್ ಹೋಗ್ಬೇಡ್ರಿ. ಹರ್ಷ ಕಾಂಪ್ಲೆಕ್ಸ್ ಅಲ್ಲಿ ತಗೊಂಡ್ವಿ, ಬಟ್ ಅಲ್ಲಿ 700 ಆಯ್ತು. ಹಾಗೆ ಅದ್ರ ಜೊತೆಗೆ ಪವರ್ ಬ್ಯಾಂಕ್, ಎಲ್ಲರೂ ತುಂಬಾ ಪವರ್ ಬ್ಯಾಂಕ್, ಶೂಸು. ಯೋಗೀಶ್ ಅವರು ಬೆಳಗ್ಗೆಯಿಂದ ಹೇಳ್ತಾ ಇದ್ದಾರೆ ನಂಗೆ ಸೇಫ್ಟಿ ಶೂಸ್, ಸೇಫ್ಟಿ ಶೂಸ್ ಅಂತೇಳಿ. ಅವನೇನೋ ಬೆಂಗಳೂರಲ್ಲೇ ಡೆಕಾತ್ಲಾನಲ್ಲಿ ಖರೀದಿ ಮಾಡಿಬಿಟ್ಟಿದ್ದಾನೆ. ಬಟ್ ಇವಾಗ ಎಷ್ಟೊಂದು ಶಾಪಿಂಗ್ ಮಾಡಿ ಎಷ್ಟು ಸುಸ್ತಾಗಿದ್ದಾನೆ ಅಂದ್ರೆ ಫ್ರೆಂಡ್ಸ್ ನೋಡಿ, ನಮ್ಮ ಕುಮಟಾ ಯೋಗೀಶ್ ನಾಯ್ಕ್ ಅಂತೇಳಿ ಶಾಪಿಂಗ್ ಮಾಡಿ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ನಮ್ ಗಣೇಶ್ ಅವ್ರ ಅಂಕರು ಬೆವರು ಸುರಿಸಿ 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 ತುಂಬಾ ಸುಸ್ತಾಗಿ ಬಿಟ್ಟಿದ್ದಾರೆ. ಎಲ್ರು ಆಡ್ಕೊತಿದ್ದಾರೆ ಇವಾಗ.
ಪವರ್ ಬ್ಯಾಂಕ್ ಅದು ಇದು ಖರೀದಿ ಮಾಡ್ಕೊಂಡ ಸುಮಾರು ಸಿದ್ದಾರೂಢ ಖಾನಾವಳಿ ರೈಲ್ವೆ ಸ್ಟೇಷನ್ ನಿಯರ್ ತುಂಬಾ ಚೆನ್ನಾಗಿ ಊಟ ಕೊಡ್ತಾರೆ. ಒಂದು ಊಟಕ್ಕೆ, ರೊಟ್ಟಿ ಊಟಕ್ಕೆ 120 ರೂಪಾಯಿ ಖರ್ಚಾಯ್ತು ಅಲ್ಲಿ. 120 ರೂಪಾಯಿ ಕೊಟ್ಟು ಊಟ ಮಾಡಿ ಇವಾಗ 9 ಕರೆಕ್ಟ್ 9:45ಕ್ಕೆ ಟ್ರೈನ್ ಇತ್ತು. 1 ಅವರ್ ಬಿಫೋರ್ ಮುಂಚೆನೆ.
ಮುಂದೆ ಹಂಗೇನ ಆಗಂಗಿಲ್ಲ. ಯಾಕಪ್ಪ ನಾವು ರೊಟ್ಟಿ ಕಟ್ಕೊಂತೀವಿ, ಚಟ್ನಿ ಕಟ್ಕೊಂತೀವಿ, ಎಲ್ಲಿ ಬೇಕಲ್ಲೇ ಮೊಸರು ತಗೊಂಡ್ ಹೋಗ್ತೀವಿ, ಫಸ್ಟ್ ಕ್ಲಾಸ್ ಊಟ ಮಾಡ್ತೀವಿ. 120 ರೂಪಾಯಿ ಚಾನ್ಸ್ ಇಲ್ಲಿ. 120 ರೂಪಾಯಿ ಕೂಡ ಹೆಂಗ್ ಚಾನ್ಸ್ ಆಗುತ್ತೆ? ಮುಂದೆ ಹತ್ರ ಕೊಡ್ತೀವಿ ಅನ್ನೋ.
ಇಲ್ಲ, ಮುಂದ್ ಕೊಡಲ್ಲ, ಬಟ್ ಇವಾಗ ಖರ್ಚಾಯ್ತಲ್ವಾ, 120 ರೂಪಾಯಿ ಚಾರ್ಜ್ ಆಯ್ತು. ಒಳ್ಳೆ ಊಟ, 120 ರೂಪಾಯಿ ತಕ್ಕಂತ ಊಟ.
ಚೆನ್ನಾಗಿ ಚೆನ್ನಾಗಿ.
ಯಾರಾದ್ರೂ ಬಂದ್ರೆ ಹುಬ್ಳಿಯಿಂದ ಹೋಗೋರಿದ್ರೆ ಅಲ್ಲಿ ಸಿದ್ದಾರೂಢ ಖಾನಾವಳಿ ರೈಲ್ವೆ ಸ್ಟೇಷನ್ ಅಪೋಸಿಟೇ ಇದೆ, ಅಲ್ಲಿ ಊಟ ಮಾಡ್ಬೋದು. ಅದು ನೆಕ್ಸ್ಟ್ ಎಲ್ಲರೂ ರೈಲ್ವೆ ಸ್ಟೇಷನ್ಗೆ ಬಿಫೋರ್ 1 ಅವರ್ ಮುಂಚೆನೆ ಬಂದು ಕೆಲವೊಂದು ವಿಡಿಯೋಗಳೆಲ್ಲ ಮಾಡಿದ್ವಿ. ವಿಡಿಯೋ ಮಾಡ್ಬೇಕಾದ್ರೆ ಒಂದು ವಿಶೇಷ ಏನಪ್ಪಾ ಅಂದ್ರೆ, ವಿಡಿಯೋ ತುಂಬಾ ವಿಡಿಯೋಗಳು ಮಾಡಿದ್ವಿ, ಬಟ್ ಒಂದ್ರಲ್ಲೂ ವಾಯ್ಸ್ ರೆಕಾರ್ಡ್ ಆಗಿಲ್ಲ.
ಯಾಕಂದ್ರೆ ಮೈಕ್ ವರ್ಕ್ ಮಾಡಿಲ್ಲ. ಸಸ್ತಾ ಮೈಕು ಪೈಸಾ.
ಯಾಕಂದ್ರೆ ಏನಾಯ್ತಂದ್ರೆ ಮೈಕ್ ನ ತಗೊಂಡಿದ್ವಿ, ಮೈಕ್ ಕೊಟ್ಟು ಸುಮಾರು 350 ರುಪೀಸ್ ಕೊಟ್ಟು ಆನ್ಲೈನ್ ಖರೀದಿ ಮಾಡಿದ್ದೆ, ಬಟ್ ಚಾರ್ಜೇ ಆಗಿರ್ಲಿಲ್ಲ. ಎಲ್ಲ ವಿಡಿಯೋ ಆಗಿದೆ, ಬಟ್ ವಾಯ್ಸ್ ರೆಕಾರ್ಡ್ ಮಾತ್ರ ಆಗಿರ್ಲಿಲ್ಲ. ಇದೊಂದು ಮಿಸ್ಟೇಕ್ ಆಯ್ತು. ನೋಡೋಣ, ಇವಾಗ ಜರ್ನಿ ಸ್ಟಾರ್ಟ್ ಆಗಿ ಧಾರವಾಡ ದಾಟಿದ್ವಿ. ಇನ್ನ ಬೆಳಗ್ಗೆನೆ ನೋಡೋಣ ಎಷ್ಟಾಗುತ್ತೆ. ಇವತ್ತಿನ ಖರ್ಚು ಮಾತ್ರ 125 rupees, 50, 175 and ಊಟದ ಒಂದು 125, 125, 3, approximately 300 rupees first day ಖರ್ಚಾಗಿದೆ. ಆಕ್ಚುಲಿ ಈ ಟ್ರೈನ್ ನಮಗೆ ಬೇರೆ ಟ್ರೈನ್ ಸಂಪರ್ಕ ಕ್ರಾಂತಿ ನಾವು ಬುಕ್ ಮಾಡಿದಾಗಿತ್ತು. ಅದರಲ್ಲಿ ತುಂಬಾ ವೇಟಿಂಗ್ ಲಿಸ್ಟ್ ಇರೋದ್ ಕಾರಣ ಆಗಿ ಆಕ್ಚುಲಿ IRTC ಅವರಿಗೆ ತುಂಬಾ thanks ಹೇಳ್ಬೇಕು. ಕೇದಾರ್ನಾಥ್ ಯಾತ್ರೆ ಮಾಡ್ಲಿಕ್ಕೆ ಅಂತೇಳಿ ಸಮ್ಮರ್ ವೆಕೇಶನ್ ಅಲ್ಲಿ ಯೋಗ ನರಸಿಂಹ ರಿಷಿಕೇಶ್ ಅಂತೇಳಿ ಎಕ್ಸ್ಪ್ರೆಸ್, ಸಮ್ಮರ್ ಸ್ಪೆಷಲ್ ಎಕ್ಸ್ಪ್ರೆಸ್ ಇದು. Device will be off. ಈ ಟ್ರೈನ್ ನಮ್ಗೆ 6 ಜನಕ್ಕೆ ಸೀಟ್ ಕನ್ಫರ್ಮ್ ಆಯ್ತು. ಕನ್ಫರ್ಮ್ ಆದಿನ ನಾವು ತುಂಬಾ ಖುಷಿಯಿಂದ ಇದ್ವಿ. ಆ ಖುಷಿಗಿಂತ ಇವತ್ತು ನಮ್ಗೆ ಆಗ್ತಾ ಇರೋ ಈ ಎಕ್ಸೈಟ್ಮೆಂಟ್ ಏನಿದೆಲ್ಲ ತುಂಬಾ ಖುಷಿಯಿಂದ ಎಂಜಾಯ್ಮೆಂಟ್ ಮಾಡ್ತಾ ಇದೀವಿ.
ಓ ಮಹಾಪ್ರಭು, ನೀವೇನಿಲ್ಲಿ?
ಈ ಏನಿಲ್ಲ ಪ್ರಭು, ನಮ್ಮ ಪ್ರಭುಗಳು ಆಚೆ ಹೋಗಿದ್ದಾರೆ, ಬರ್ತಾರೆ. ಅವ್ರು ಬಂದ ತಕ್ಷಣ ಅವ್ರನ್ನು ಇಂಟ್ರೊಡ್ಯೂಸ್ ಮಾಡ್ತೀವಿ. ಎಷ್ಟು ಖುಷಿ ಆಗ್ತಾ ಇದ್ದಾರೆ. ಆ ಶಿವಣ್ಣನ ನೋಡಲಿಕ್ಕೆ ಇಷ್ಟೊಂದು ಕಾತುರತೆಯಿಂದ ಹೋಗ್ತಾ ಇದೀವಿ. ಶಿವಣ್ಣ ಹತ್ರ ಹೋಗಿ ಮುಟ್ಲಿಕ್ಕೆ ಸುಮಾರು ಒಂದ್ 4 ದಿನ ಆಗ್ಬೋದು. ಆ ಕೇದಾರನಾಥ ಏನೇನೋ ತುಂಬಾ ಪ್ಲೇಸ್ಗಳನ್ನ ಹಾಕೊಂಡಿದೀವಿ. ಪ್ರತಿಯೊಂದು ಪ್ಲೇಸ್ ಪ್ರತಿಯೊಂದು ಪ್ರತಿ ದಿನದ ಖರ್ಚು ಎಷ್ಟಾಯ್ತು ಅಂತ ಪ್ರತಿ ವಿಡಿಯೋದಲ್ಲಿ ಹೇಳ್ತೀವಿ. ಎಲ್ಲರೂ ನಮ್ಮ ಏನ ಈ ಫ್ರೆಂಡ್ಸ್ ಏನಿದ್ರಲ್ಲ ಎಲ್ಲರೂ ಈ ವಿಡಿಯೋನ ನೋಡಿ ಪ್ರತಿಯೊಬ್ಬರು ಪ್ರತಿ ದಿನದ ವಿಡಿಯೋನ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಖರ್ಚಾಗುತ್ತೆ ಅಂತೇಳಿ ಸುಮಾರು. ಯಾಕಂದ್ರೆ ಬೇರೆ ವಿಡಿಯೋಲೆಲ್ಲ ಹೇಳ್ತಾರೆ ಯೂಟ್ಯೂಬ್ ಅಲ್ಲಿ ಸುಮಾರು 7,000ದಲ್ಲಿ ಹೋಗಿ ಬರ್ಬೋದು ಅಂತೇಳಿ. ಅದ್ ಯಾವ್ದು ನಂಬ್ಲಿಕ್ಕೆ ಹೋಗ್ಲೇಬೇಡಿ.
ಕೇದಾರ್ನಾಥ್ ಹೋಗ್ಬೇಕಂದ್ರೆ ತುಂಬಾ ಜಾಕೆಟ್ಸ್ ಅದು ಇದು ಎಲ್ಲ ಬೇಕು. 7,000ದಲ್ಲಿ ಅಷ್ಟೇ ಹೋಗ್ಬಿಡ್ತೀನಿ ಅಂದ್ರೆ ಈ ಅಲ್ಲಿ ವೆದರ್ಗೆ ಈ ಡ್ರೆಸ್ಗಳನ್ನೆಲ್ಲ ಹಾಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಏನೋ ಗೊತ್ತಿಲ್ಲ, ನಮ್ಗೆ ಮಾತ್ರ ಇನ್ನೂ ಏನು ಪರ್ಚೇಸ್ ಆಗಿಲ್ಲ. ಅಲ್ಲೇ ಕೇದಾರ್ನಾಥಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೇಕಂತೇಳಿ ಮಾಡಿದ್ವಿ. ಯಾರ್ಯಾರು ಏನೇನೋ ಶೂಸ್ ತಗೊಂಡ್ರು, ಬಟ್ ನಾನ್ ತಗೊಳ್ಳಿಲ್ಲ. ಯಾಕಂದ್ರೆ ಇಲ್ಲಿ ಅಲ್ಲಿ ವೆದರ್ಗೆ ಇಲ್ಲಿ ಡ್ರೆಸ್ ಏನು ಸೆಟ್ ಆಗಲ್ಲ ಅಂತ ಹೇಳಿದ್ರು. ನೋಡೋಣ ಅಲ್ಲಿ ಹೋಗಿ ಏನ್ ಕಾದಿದೆ ಅಂತೇಳಿ. ಬಟ್ ಇವತ್ ಮಾತ್ರ ನನಗ್ ಮಾತ್ರ ಬೇಡ ಬೇಡ ಬೇಡ, ಸ್ವತಂತ್ರ ಮಾಡಕ್ ಹೋಗ್ಬೇಡ.
ಗೊತ್ತಾಗ್ಲೇ.
ನೋಡೋಣ, ಇವತ್ ಮಾತ್ರ ಲಗೇಜ್ ಮಾತ್ರ ತುಂಬಾ ಜಾಸ್ತಿ ಇತ್ತು. ಅದು ಎಲ್ಲಿ ಖಾಲಿ ಮಾಡ್ತಾರೋ ಗೊತ್ತಿಲ್ಲ ನಮ್ಮ ಫ್ರೆಂಡ್ಸ್. ತುಂಬಾ ಮನೇಲಿ
ಇನ್ನೊಂದು ಅಲ್ಲೇ ಬರ್ಬೇಕಾದ್ರ ಒಂದು 20 ರೂಪಾಯಿ ಕೊಟ್ಟು 10 ಹಲೋ ಗೋಲ್ಡ್ ತಗೊಂಡಿದ್ವಿ. ಅವ್ನ್ ಕೊಟ್ಟೇ ಇಲ್ಲ.
ಏನ್ ಕೊಟ್ಟಿಲ್ಲ?
Hello gold.
ಓ, ಹಂಗೆ ಬಿಟ್ಟು ಬಂದ ದುಡ್ಡು ಕೊಟ್ಟು.
ಹಂಗೆ ಬಂದೀವಿ ಮಾರಾಯ ನಾವು.
ನೋಡಿ ಈ ತರ ಮಾಡ್ತಾರೆ ನಮ್ ಗಣೇಶ್ ಅವರು.
20 ರೂಪಾಯಿ ಲಾಸ್,
ಇವತ್ತು 20 ರೂಪಾಯಿ ಲಾಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ದು budget train, budget trip, budget trip ಅಂತ ನಾವ್ ಮಾತಾಡ್ಕೊಂಡಿದೀವಿ.
20 ರೂಪಾಯಿ ಲಾಸ್ ಆಗೈತಂದ ಯಾವ ಕೊಡ್ತಾನ? ಟಿ ಸಿ ಕರ್ಸ, ಟಿ ಸಿನ ಕರ್ಸ.
ಆಯ್ತು, TC ಅವರು ಇನ್ನೂ ಬಂದಿಲ್ಲ.
20 ರೂಪಾಯಿ ಬರ್ಬೇಕು.
ಕಡೆಗೂ ಅಂತ ಇದು ಹೋಗ್ತಾ ಇದೀವಿ. ನೋಡೋಣ ನಾಳೆವರೆಗೂ ಏನಾಗುತ್ತೆ. ಇವತ್ತಿನ ಮಾತ್ರ ಇಷ್ಟು ಖರ್ಚು ಇಷ್ಟ ಆಗಿದೆ, ಮುಂದಿನ ಖರ್ಚನ್ನ ಹೇಳ್ತೀವಿ. ಯಾರು ದಯವಿಟ್ಟು ಇಷ್ಟೇ ಖರ್ಚು ಅಂತೇಳಿ ಲಿಮಿಟ್ ಮಾಡ್ಕೊಂಡ್ ಬರ್ಲಿಕ್ಕೆ ಹೋಗ್ಬಿಡ್ರಿ. ಯಾಕಂದ್ರೆ ಇವತ್ತು ನಮ್ ಖರ್ಚು ಆಗಿರೋದು ಸುಮಾರು ಒಂದ್ 7-8 ಸಾವಿರ ರೂಪಾಯಿ ಖರ್ಚಾಗಿದೆ. ಯಾಕಂದ್ರೆ shopping, jackets, track pants, rain coats ಅದು ಇದು ತಗೊಂಡು ಅದ್ರ ಬಗ್ಗೆ ಡೀಟೇಲ್ಸ್ ನೆಕ್ಸ್ಟ್ ವಿಡಿಯೋ ಕೊಡ್ತೀನಿ. ನೋಡೋಣ. ನೆಕ್ಸ್ಟ್ ತುಂಬಾ ಟೈಮ್ ಆಗಿದೆ. ತುಂಬಾ ಇವತ್ತು ಅಡ್ಡಾಡಿಬಿಟ್ಟು ಸುತ್ತಾಡಿ ಅದೆಲ್ಲ ಮಾಡಿ ತುಂಬಾ ಸುಸ್ತಾಗೈತಿ. ಇವತ್ತು ಮಲ್ಕೊಳ್ಳೋಣ. ನೋಡಿ ನೋಡಿ ನೋಡಿ, ಯಾಕಂದ್ರೆ ನೀರಿನ ಯಾರಿಗೆ ಆದ್ರೂ ನೀರಿನ ಅಭಾವ ಇದ್ರೆ ಹೇಳ್ರಿ. ಯಾಕಂದ್ರೆ ನಮ್ ಗಣೇಶ್ ಅವ್ರಿಗೆ ತುಂಬಾ ಬೆವರು ಹರಿಸ್ಬಿಟ್ಟಿದ್ದಾರೆ. ಹುಬ್ಳಿ ತುಂಬಾ ಎಲ್ಲ ಮಳೆ ಆಗಿ ಮಳೆ ಆಗಿ ನೀರ್ ಅಷ್ಟೊಂದು ನೀರು ಹರಿತಿದ್ದು ಗೊತ್ತಿಲ್ಲ. ನಮ್ ಗಣೇಶ್ ಅವ್ರು ಮಾತ್ರ ಅಷ್ಟೊಂದು ಬೆವರು ನೋಡಿ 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 ಬೆನ್ನೆಲ್ಲ ತೋದ್ಬಿಟ್ಟಿದೆ ಪಾಪ. ಯಾಕಂದ್ರೆ ಅಷ್ಟೊಂದು ಸೆಕೆ. ಈ ಓಕೆ, TC ಅವ್ರು ಬಂದ್ರ ಅನ್ಸುತ್ತೆ. ನಾಳೆ ವಿಡಿಯೋ ಮಾಡ್ತೀವಿ. ಮುಂದಿನ ವಿಡಿಯೋ ಕಾಯ್ದು ನೋಡಿ. Bye, good night.